ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಲೀಲಾವತಿ ನಮ್ಮ ನಿಮ್ಮನ್ನೆಲ್ಲ ಅಗಲಿ ಎರಡೂವರೆ ವರ್ಷ ಆಗ್ತಾ ಬಂತು. ಎಂಬತ್ತೈದು ವರ್ಷಗಳ ಕಾಲ ಕನ್ನಡಿಗರಿಗಾಗಿ ಬದುಕಿದ್ದ ಹಿರಿಯ ಜೀವ ಚಿರನಿದ್ರೆಗೆ ಜಾರಿಯಾಗಿದೆ. ಲೀಲಾವತಿ ಅಮ್ಮ ಬದುಕಿದ್ದಷ್ಟು ದಿನವೂ ಮತ್ತೊಬ್ಬರಿಗೆ ನೋವು ಮಾಡಿದ್ದೇ ಇಲ್ಲ. ತಾನಾಯ್ತು, ತನ್ನ ತೋಟದ ಮನೆಯಾಯ್ತು, ತನ್ನ ಮಗ ಆಯಿತು, ಇಷ್ಟೇ ಪ್ರಪಂಚ. ಆತ್ಮೀಯರೇ, ನಟಿ ಲೀಲಾವತಿ ಅವರ ವೈಯಕ್ತಿಕ ಬದುಕಿನ ಬಗ್ಗೆ ಯಾರಿಗೂ ಅಷ್ಟಾಗಿ ತಿಳಿದಿಲ್ಲ. ಪುತ್ರ ವಿನೋದ್ ಅಂದ್ರೆ ಲೀಲಮ್ಮನಿಗೆ ಪ್ರಾಣ. ಅದೇ ರೀತಿ ಮೊಮ್ಮಗ ಅಂದ್ರೂ ಲೀಲಮ್ಮನಿಗೆ ಪಂಚ ಪ್ರಾಣ. ಉಸಿರು ನಿಲ್ಲಿಸುವ ಕೊನೆ ಕ್ಷಣದವರೆಗೂ ಕಣ್ಣಲ್ಲಿ ಕಣ್ಣಾಗಿ ಹೆತ್ತವಳನ್ನ ಕಾಪಾಡ್ಕೊಂಡವರು ವಿನೋದ್ ರಾಜ್. ತಮ್ಮಿಡೀ ಜೀವನವನ್ನ ತಾಯಿಗಾಗಿಯೇ ಮೀಸಲಿಟ್ಟಿದ್ರು. ಇಂಥ ಮಗನ ಮಗನಿಗಾಗಿ ಲೀಲಾವತಿ ಬಹುದೊಡ್ಡ ಉಡುಗೊರೆ ಕೊಟ್ಟು ಹೋಗಿದ್ದಾರೆ. ತಂದೆ ಅಜ್ಜಿ ಇದ್ರು ಒಬ್ಬಂಟಿಯಾಗಿ ಬೆಳೆದ ಮೊಮ್ಮಗನಿಗೆ ಅಂತ ಲೀಲಾವತಿ ದೊಡ್ಡ ಕಾಣಿಕೆ ನೀಡಿದ್ದಾರಂತೆ. ಸೊಸೆ ಮೊಮ್ಮಗ ದೂರವೇ ಇದ್ರು ಸಹ ಅವರಿಗೆ ಒಂದೇ ಒಂದು ಸಣ್ಣ ಕೊರತೆ ಬಾರದಂತೆ ಸಾಕಿದ್ರು. ಅವರು ಅಂದ್ಕೊಂಡಿದ್ದಕ್ಕಿಂತಲೂ ಹೆಚ್ಚಿನ ಆಸ್ತಿ ಪಾಸ್ತಿ ನೀಡಿದ್ರು. ಮೊಮ್ಮಗನಿಗೆ ಒಂದೇ ಒಂದು ಕೊರತೆ ಬಾರದಂತೆ ಸಾಕಿದ್ರು. ಪ್ರಪಂಚದ ಮುಂದೆ ಇವಳೇ ನನ್ ಸೊಸೆ, ಇವನೇ ನನ್ನ ಮೊಮ್ಮಗ ಅಂತ ಹೇಳ್ಕೊಳ್ಳದೆ ಇದ್ರು. ಅವರಿಗೆ ಅಂತ ಕೋಟಿ ಕೋಟಿ ಬೆಲೆಯ ಆಸ್ತಿ ಮಾಡಿದ್ದಾರೆ. ಅಗರ್ಭ ಶ್ರೀಮಂತರಂತೆ ಸಾಕಿದ್ದಾರೆ. ವಿನೋದ್ ರಾಜ್ ಮಗ ಇವತ್ತು ಸಾಮಾನ್ಯ ವ್ಯಕ್ತಿಯಲ್ಲ. ತಮಿಳುನಾಡಿನ ಸಿನಿಮಾ ನಟ ನಟಿಯರು ಇರೋ ಜಾಗದಲ್ಲೇ ರಾಜನಂತೆ ಬದುಕ್ತಾ ಇದ್ದಾರೆ. ಆತ್ಮೀಯರೇ, ನಟಿ ಲೀಲಾವತಿ ಅವರು ಸೊಸೆ ಮತ್ತು ಮೊಮ್ಮಗನಿಗೆ ಏನೆಲ್ಲ ಆಸ್ತಿ ಕೊಟ್ಟು ಹೋಗಿದ್ದಾರೆ, ಮೊಮ್ಮಗನಿಗಾಗಿ ಲೀಲಾವತಿಯವರು ಮಾಡ್ತಿರೋದಾದ್ರೂ ಏನು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಲೀಲಾವತಿ ಅಮ್ಮನವರು ಬದುಕಿನುದ್ದಕ್ಕೂ ನೋವನ್ನೇ ಉಂಡು ಬೆಳೆದವರು. ಕಡು ಬಡತನದಲ್ಲಿ ಹುಟ್ಟಿದ ಲೀಲಾವತಿಯವರು ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿಯಿಂದ ದೂರ ಆಗ್ತಾರೆ. ಇನ್ನೊಬ್ಬರ ಆಸರೆಯಲ್ಲಿ ಬೆಳೆದ ಈ ಜೀವಕ್ಕೆ ಅಕ್ಕರೆ ತೋರಿಸಿದವರು ತುಂಬಾನೇ ಕಮ್ಮಿ. ಇನ್ನು ಏನೂ ಗೊತ್ತಿರದ ವಯಸ್ಸಲ್ಲೇ ಒಬ್ಬಂಟಿಯಾಗಿ ಬಿಡ್ತಾರೆ. ಎಲ್ಲಾ ಮಕ್ಕಳು ತಂದೆ ತಾಯಿ ಜೊತೆಗೆ ನಗ್ತಾ ನಗ್ತಾ ಇದ್ರೆ ಲೀಲಾವತಿ ಮಾತ್ರ ಅನಾಥರಾಗಿದ್ರು. ಹೊಟ್ಟೆಗೆ ಒಂದ್ ಹೊತ್ತಿನ ಊಟ ಇಲ್ಲದ ಟೈಮ್ನಲ್ಲೂ ಯಾವತ್ತೂ ಬಡತನವನ್ನ ಶಾಪ ಅನ್ಕೊಳ್ಳಲಿಲ್ಲ. ಬಡತನಕ್ಕೆ ಸೆಡ್ಡು ಹೊಡೆದು ಬೆಳೆದು ನಿಂತವರು ನಟಿ ಲೀಲಾವತಿ. ಆತ್ಮೀಯರೇ, ನಟಿ ಲೀಲಮ್ಮ ಅವರು ತಮ್ಮ ಬದುಕಿನ ಅರ್ಧ ಆಯಸ್ಸನ್ನ ಚೆನ್ನೈನಲ್ಲಿ ಕಳೆದ್ರೆ ಅರ್ಧ ಬದುಕನ್ನ ಕನ್ನಡ ಮಣ್ಣಲ್ಲಿ ಕಳೆದ್ರು. ಕನ್ನಡದವರಾಗಿ ತಮಿಳುನಾಡಲ್ಲಿ ಅಷ್ಟೋ ದಿನ ಯಾಕಿದ್ರು ಅಂದ್ರೆ ಅದಕ್ಕೂ ಒಂದು ಕಾರಣ ಇದೆ. ಮೊದಲೆಲ್ಲ ಕನ್ನಡ ಸಿನಿಮಾದ ಶೂಟಿಂಗ್ ಆಗ್ತಾ ಇದ್ದಿದ್ದೇ ಚೆನ್ನೈನಲ್ಲಿ. ಕನ್ನಡ ಸಿನಿಮಾಗಳು ತಯಾರಿ ಆಗ್ತಾ ಇದ್ದಿದ್ದು ತಮಿಳುನಾಡಲ್ಲಿ. ಹೀಗಾಗಿ ಕನ್ನಡದ ಬಹುತೇಕ ಸಿನಿಮಾ ನಟರು ವಾಸವಿದ್ದಿದ್ದೇ ಚೆನ್ನೈನಲ್ಲಿ. ಲೀಲಮ್ಮ ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ್ದ ದಿನಗಳಲ್ಲೇ ತಮ್ಮ ಮಗನಿಗೆ ಸರಳವಾಗಿ ಮದುವೆ ಮಾಡಿದ್ರು.
ಆದ್ರೆ ಮಗನಿಗೆ ಮದುವೆ ಮಾಡಿದ ವಿಚಾರವನ್ನ ಗುಟ್ಟಾಗಿ ಇಟ್ಟಿದ್ರು. ವಿನೋದ್ ರಾಜ್ಗೆ ಮದುವೆ ಆಗಿದೆ ಅನ್ನೋ ವಿಚಾರ ಯಾರಿಗೂ ತಿಳಿದಿರ್ಲಿಲ್ಲ. ಬಹುಶಃ ಇದೊಂದೇ ಲೀಲಮ್ಮ ಮಾಡಿದ ದೊಡ್ಡ ತಪ್ಪು ಅನ್ಸುತ್ತೆ. ಅದಕ್ಕೂ ಏನ್ ಕಾರಣ ಇತ್ತು ಅದು ಆ ಹಿರಿಯ ಜೀವಕ್ಕೆ ಗೊತ್ತು. ಅದೆಲ್ಲ ಈಗ ಹಳೆ ಕತೆ. ಆತ್ಮೀಯರೇ, ನಟ ವಿನೋದ್ ರಾಜ್ಗೆ ಹೆಗಲೆತ್ತರಕ್ಕೆ ಬೆಳೆದ ಮಗ ಇದ್ದಾರೆ. ಲೀಲಾವತಿಯನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸೋ ಮೊಮ್ಮಗನ ಪ್ರೀತಿ ಕೂಡ ಸಿಕ್ಕಿತ್ತು. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ನಟಿ ಲೀಲಾವತಿಗೆ ಮಗ ಅಂದ್ರೆ ಪಂಚಪ್ರಾಣ. ಮೊಮ್ಮಗ ಯುವರಾಜ್ ಬಗ್ಗೆ ಅತೀವ ಕಾಳಜಿ ಹೊಂದಿದ್ದ ಲೀಲಾವತಿಯವರು ಅವನಿಗೆ ಸಣ್ಣದೊಂದು ಕೊರತೆಯೂ ಬಾರದಂತೆ ನೋಡ್ಕೊಂಡಿದ್ರು. ವಿದ್ಯಾಭ್ಯಾಸದಿಂದ ಹಿಡಿದು ಅವನ ಬದುಕಿನವರೆಗೂ ಯೋಚನೆ ಮಾಡಿ ಎಲ್ಲವನ್ನ ಕೂಡಿಟ್ಟು ಹೋಗಿದ್ದಾರೆ. ವಿನೋದ್ ರಾಜ್ ಮಗ ಕೂತಲ್ಲೇ ತಿಂದ್ರೂ ಕರಗದಷ್ಟು ಆಸ್ತಿ ಮಾಡಿಟ್ಟು ಹೋಗಿದ್ದಾರೆ. ಆತ್ಮೀಯರೇ, ನನ್ನ ಮಗನಿಗೆ ಹೇಳ್ಕೊಳ್ಳುವಂತ ಬದುಕು ಸಿಗಲಿಲ್ಲ. ಸಿನಿಮಾ ರಂಗದಲ್ಲಿ ಆಗಿದ್ದು ಮೋಸ. ಹೀಗಾಗಿ ನನ್ನ ಮೊಮ್ಮಗ ಬಂಗಾರದಿಂದ ಬದುಕು ಕಟ್ಕೋಬೇಕು, ಅವನ ಕಾಲಿನ ಮೇಲೆ ಅವನೇ ನಿಂತ್ಕೋಬೇಕು, ಜನರ ಕಷ್ಟ ಸುಖಗಳಿಗೆ ಹೆಗಲು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಮೊಮ್ಮಗನನ್ನ ಬೆಳೆಸಿದ್ದಾರೆ. ಮೊಮ್ಮಗ ಯುವರಾಜ್ಗೆ ಉತ್ತಮ ವಿದ್ಯಾಭ್ಯಾಸ ಕೊಡಿಸಿದ್ದಾರೆ. ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡಿರೋ ಯುವರಾಜ್ ಚೆನ್ನೈನಲ್ಲಿ ಸ್ಟಾರ್ ನಟರ ಜಮೀನುಗಳು ಇರುವ ಮಹಾಬಲಿಪುರ ಬಳಿಯ ಕೇಲಂಬಾಕಂನಲ್ಲಿ ಕೋಟಿ ಕೋಟಿ ಬೆಲೆ ಬಾಳುವ ನಾಲ್ಕು ಎಕರೆ ಜಮೀನು, ಒಂದು ಫಾರ್ಮ್ ಹೌಸ್ ನಲ್ಲಿ ವಾಸವಿದ್ದಾರೆ. ಇದನ್ನೆಲ್ಲ ಮಾಡಿಟ್ಟಿದ್ದು ಇದೇ ಲೀಲಮ್ಮ. ತನ್ನ ಮೊಮ್ಮಗ ಮತ್ತು ತನ್ನ ಸೊಸೆಗೆ ಅಂತ ಇದನ್ನೆಲ್ಲ ಮಾಡಿಟ್ಟು ಹೋಗಿದ್ದಾರೆ. ನನ್ನ ಮೊಮ್ಮಗನಂತೂ ಇಷ್ಟು ವರ್ಷ ನಮ್ಮಿಂದ ದೂರ ಇಟ್ಟಿದ್ದೆ. ಅವನು ನನ್ನ ರಕ್ತ ಹಂಚ್ಕೊಂಡು ಹುಟ್ಟಿದವ. ಅವನಿಗೆ ಸಣ್ಣದೊಂದು ಕೊರತೆಯೂ ಆಗಬಾರ್ದು, ಸುಖದ ಜೀವನದಲ್ಲೇ ಬದುಕಬೇಕು ಅಂತ ಇಷ್ಟು ದೊಡ್ಡ ಬೆಲೆಯ ಆಸ್ತಿಯನ್ನ ಮೊಮ್ಮಗನಿಗೆ ನೀಡಿದ್ದಾರೆ. ಆತ್ಮೀಯರೇ, ನಟಿ ಲೀಲಾವತಿಯವರ ಮೊಮ್ಮಗ ಯುವರಾಜ್ರನ್ನ ಜನಸಾಮಾನ್ಯರಂತೆ ಬೆಳೆಸಿದ್ರು. ಅಜ್ಜಿ ಇಷ್ಟು ದೊಡ್ಡ ಸ್ಟಾರ್ ನಟಿಯಾದ್ರೂ ಯಾವುದೇ ಅಹಂ ಇಲ್ಲ. ನಮ್ಮ ಅಜ್ಜಿ ಇಂಥವ್ರು, ನಮ್ ತಂದೆ ಇಂಥವ್ರು ಅನ್ನೋ ಗರ್ವ ಇಲ್ಲ. ತುಂಬಾ ಸಾದಾ ಸೀದಾ. ಇವರನ್ನ ನೋಡಿದ್ರೇನೆ ಗೊತ್ತಾಗುತ್ತೆ ಎಷ್ಟು ಸಿಂಪಲ್ ಅಂತ. ಇಂಜಿನಿಯರಿಂಗ್ ಮುಗಿಸಿರೋ ಯುವರಾಜ್ ಕೈ ತುಂಬಾ ಸಂಬಳ ಬರೋ ಕೆಲಸವನ್ನೇ ಮಾಡ್ತಿದ್ದಾರೆ. ಅಜ್ಜಿ ಕೊಟ್ಟಿರುವ ಫಾರ್ಮ್ ಹೌಸ್ ನೋಡ್ಕೊಳ್ಳೋದ್ರ ಜೊತೆಗೆ ತಾನೂ ಒಂದು ದೊಡ್ಡ ಹುದ್ದೆಗೆ ಏರ್ಬೇಕು ಅನ್ನೋ ಕನ್ಸ್ ಕಂಡಿದ್ದಾರೆ. ಆತ್ಮೀಯರೇ, ಇಲ್ಲಿ ಇನ್ನೊಂದು ವಿಷಯ ಹೇಳಲೇಬೇಕು. ನಟಿ ಲೀಲಾವತಿ ಇದ್ದಷ್ಟು ದಿನವೂ ಭೂಮಿ ತಾಯಿಯನ್ನೇ ನಂಬಿದವರು. ಜನರನ್ನ ನಂಬಿದ್ರೆ ಮೋಸ ಮಾಡಬಹುದು, ಆದ್ರೆ ಭೂಮಿ ತಾಯಿಯನ್ನ ನಂಬಿದ್ರೆ ಯಾವತ್ತೂ ಮೋಸ ಆಗಲ್ಲ ಅಂತ ನಂಬಿದವರು. ಇವರ ಹಾದಿಯಲ್ಲೇ ಸಾಕ್ತಾ ಇದ್ದಾರೆ ಅವರ ಸೊಸೆ. ವಿನೋದ್ ರಾಜ್ ಪತ್ನಿ ಅನು ಕೂಡ ಅತ್ತೆ ಬಿಟ್ಟು ಹೋಗಿರುವ ಜಮೀನಲ್ಲೇ ವ್ಯವಸಾಯ ಮಾಡೋ ಮೂಲಕ ಅತ್ತೆಗೆ ತಕ್ಕ ಸೊಸೆಯಾಗಿ ಜೀವನ ನಡೆಸ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.